ಇವತ್ತು ಬೆಳಿಗ್ಗೆ ಏನೆಲ್ಲ ಆಯಿತು ಬೆಳವಣಿಗೆ, ಡೆವಲಪ್ಮೆಂಟ್? ಪ್ರತಾಪ್ ಸಿಂಹ ಅವರು ಬಂದರು, ಅದರ ಜೊತೆ ಜೊತೆಗೆ ಹರೀಶ್ ಪೂಂಜಾ ಅವರು ಬಂದರು.
ಸರ್, ಪ್ರತಾಪ್ ಸಿಂಹ ಅವರು ನಂಗೆ ಗೊತ್ತಿಲ್ಲ ಯಾರು ಬರ್ತಾರೆ ಏನು ಅಂತ.
ಹ್ಮ್
ಹೀಗಾಗಿದ್ದು ನಾನು ಸಮಾಜಕ್ಕೆ ಅಲ್ಲಿ ವಕೀಲರು ಬಂದಿದ್ರು ಆಸ್ಪತ್ರೆಯಲ್ಲಿ ನಾನು ನೋಡೋಕ್ಕೆ, ವಕೀಲರ ಹತ್ರ ಹೇಳಿದೆ, ಹಿಂಗೆ ಹಿಂಗಾಯಿತು, ಇಷ್ಟು ಮಾಡಿದ್ರು, ಕಾಲ ಮೇಲೆಲ್ಲ ಹತ್ತು ನಿಂತ್ಕೊಂಡ್ರು, ಅದು ಆಗ್ತಿಲ್ಲ ಅಂದರು ಕೇಳಲಿಲ್ಲ, ಇಷ್ಟೆಲ್ಲ ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ಪ್ರಜ್ಞೆ ಬರ್ಸೋದಕ್ಕೆ ಸರಿಯಾಗಿ ಹುಯ್ದ್ರು, ತುಂಬ ನನಗೆ ಮಾತಾಡೋಕ್ಕೂ ಆಗ್ತಿಲ್ಲ.
ಹ್ಮ್ ಇವತ್ತು ಮತ್ತೆ ಬಂಧನ ಆಯ್ತಲ್ವಾ?
ಬೆಳಿಗ್ಗೆ ಹೋಗಿದ್ದೀನಿ ನಾನು. ಪ್ರತಾಪ್ ಸಿಂಹ ಅವ್ರು ಏನು ಹೇಳಿದ್ರು, ನಂಗೆ ಬನ್ನಿ ಹೋಗಿ ಮಾತಾಡೋಣ, ಅದೇನಾಗಿದೆ ಮಾತಾಡಿ ಕೇಳೋಣ, ನ್ಯಾಯ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಅಂತ ನಾನು ಬಂದೆ.
ಹ್ಮ್ ಹ್ಮ್
ಸರ್, ನಾನು ಇನ್ನೂ ಎಂಟ್ರಿನೇ ಆಗಿಲ್ಲ, ಮತ್ತೆ ತಾಕೊಂಡು ಹೊರಟ್ರು.
ಹ್ಮ್
ಈ ಈ ಈ ವ್ಯವಸ್ಥೆ ಏನು ಅಂತ ನನಗೆ ಅರ್ಥ ಆಗ್ತಿಲ್ಲ.
ಹ್ಮ್
ನೋಡಿ, ನ್ಯಾಯಾಲಯ ಜಾಮೀನು ಕೊಟ್ಟು ನಮ್ಮನ್ನು ವಿಚಾರಣೆ ಮಾಡ್ತೀವಿ ಅಂತ ಹೇಳಿದ ಮೇಲೆ ಇವ್ರು ನಮ್ಮನ್ನು ಮತ್ತೆ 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 ಇಷ್ಟು ಟ್ರಿಗರ್ ಮಾಡ್ತಾರೆ ಅನ್ನೋದಾದರೆ ಇದು ಸರಿಯಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ನನ್ನೊಬ್ಬನ ವಿಚಾರ ಅಂತ ಅಲ್ಲ, ನಾವು ಪ್ರತಿನಿಧಿಸ್ತಾ ಇರೋದು ಸಮಾಜವನ್ನಾಗಿರೋದ್ರಿಂದ ಇದನ್ನು ನಾವು ಹೇಳಲೇಬೇಕು, ಇದನ್ನು ನಾವು ಪ್ರಶ್ನೆ ಮಾಡಲೇಬೇಕು.
ಹ್ಮ್ ಹ್ಮ್
ಇವತ್ತು ಪ್ರಶ್ನೆ ಮಾಡೋದಕ್ಕೆ ನಾನು ಸೋತ್ರೆ ನನ್ನ ಇಡೀ ಕಾರ್ಯಕರ್ತರಿಗೆ ನಾಳೆ ಇನ್ನೂ ತೊಂದರೆ ಜಾಸ್ತಿ ಆಗ್ಬೋದು.
ಹ್ಮ್
ನನಗೆ ಯಾವ ಮುಜುಗರವೂ ಇಲ್ಲ, ಬೇಸರವೂ ಇಲ್ಲ.
ಹ್ಮ್
ನನ್ನ ಹೋರಾಟ ನನ್ನದಿದೆ. ಇದೇ ಬಟ್ಟೆ ಬಿಚ್ಚೋದಕ್ಕೆ ಹೊರಗಡೆ ಯಾವನಾರು ಬಂದರೆ ಅದಕ್ಕೆ ಹೆಂಗೆ ಉತ್ತರ ಕೊಡಬೇಕು ಅಂತ ನನಗೆ ಗೊತ್ತಿದೆ.
ಹ್ಮ್
ನಾಲ್ಕು ಕಂಬಿಗಳ ಮಧ್ಯೆ ನ್ಯಾಯಾಂಗದ ಒಳಗಡೆ ನಾವು ಏನೂ ಮಾಡಲಿಕ್ಕಾಗದಂಥ ಪರಿಸ್ಥಿತಿ.
ಹ್ಮ್
ಎಂತೆಂಥ ಹೋರಾಟಗಾರರೇ ಎದುರಿಸಿದರೆ ನನಗೆ ಇದೇನು ದೊಡ್ಡದಲ್ಲ ಸರ್. ಬಟ್ ಮಾನಸಿಕ ಹಿಂಸೆ ಇದೆಯಲ್ಲ, ಒಬ್ಬ ಹೋರಾಟಗಾರನಿಗೆ ಕೊಟ್ಟ ಮಾನಸಿಕ ಹಿಂಸೆ ಇದೆಯಲ್ಲ, ಮತ್ತು ನನ್ನ ಹೆಸರನ್ನು ತುಳಿಯೋದಕ್ಕೆ ಮಾಡಿದ ಕೆಲಸ ಇದೆಯಲ್ಲ ಇದು, ಮತ್ತು ಸಾಕ್ಷಿ ನಾಶದ ಕೆಲಸ ಇದೆಯಲ್ಲ, ಪೆನ್ ಡ್ರೈವ್ನ ಕಿತ್ಕೊಂಡಿದ್ದು, ಅದನ್ನು ಇಟ್ಕೊಂಡಿದ್ದು, ಇದೆಲ್ಲವೂ ಕೂಡ ನಾಡಿನ ಜನರ ಮುಂದೆ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದರೆ ವಿಡಿಯೋದಲ್ಲಿ ನಾನು ಹೇಳಿದ್ದು ಕೂಡ ಇದೆ, ನನ್ನ ಹತ್ರ ವಿಡಿಯೋ, ನನ್ನ ಹತ್ರ ಪೆನ್ ಇದಿದೆ, ದಾಖಲೆಗಳಿದ್ದಾವೆ, ನಾನು ದಾಖಲೆಗಳನ್ನ ನಾಳೆ ಮಾಧ್ಯಮದ ಮುಂದೆ ಇಡ್ತೀನಿ ಅಂತ ಅಲ್ಲಿ ಹೇಳಿದ ವಿಡಿಯೋನೂ ಇದೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಅರೆಸ್ಟ್ ಮಾಡಿದ್ದು ಇದೆ, ಯಾವ ಥರ ತುಂಬ್ಕೊಂಡು ಹೋದ್ರು ಅನ್ನೋದು ಇದೆ. ನಾನು ಇಡೀ ನೋಡಿ, ನಾನು ಬರೋದಕ್ಕೆ ಮುಂಚೆ ಪೊಲೀಸಲ್ಲಿತ್ತು, ಮಾಧ್ಯಮ ಅಲ್ಲಿತ್ತು, ವಿಡಿಯೋ ಎಲ್ಲ ಆನ್ ಆಗಿದೆ.
ಹ್ಮ್
ನಾನು ಏನಾದರೂ ಪೊಲೀಸ್ನವ್ರ ಹತ್ರನೂ ವಿಡಿಯೋ ಇತ್ತು, ನಾನೇನಾದರೂ ಸಣ್ಣ ವ್ಯತ್ಯಾಸವನ್ನು ಪೊಲೀಸ್ನವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ನೀವು ತೋರಿಸಿ.
ಹ್ಮ್ ಓಕೆ.